ಈ ಟೀಮ್ ಪರವಾಗಿ ಫಸ್ಟ್ ಆಫ್ ಆಲ್ ಎಲ್ಲ ಲೇಟಾಗಿ ಈ ಟೀಮ್ ಪರವಾಗಿ ಸಾರಿ ನಾಗಭೂಷಣ್ ಅವರೇ ನೀವು ಕಾಣೋಷ್ಟು ದಡ್ರೇನಲ್ಲ ಇವರದು ಇವರು ಆಕ್ಚುಲಿ ದುಡ್ಡು ಖರ್ಚು ಮಾಡಿ ಪಬ್ಲಿಸಿಟಿ ಮಾಡಿದ್ರು ಅವ್ರ ವೇದಿಕೆ ಮೇಲೆ ನಿಮ್ಮ ಸಿನಿಮಾ ಮೂರು ಸತಿ ಪ್ರಸ್ತಾಪ ಮಾಡಿ ಇಲ್ಲ ನಿಮ್ಮ ಮೈಕ್ ಇದ್ದಾಗ ನಿಮ್ಮ ಮಾತಾಡೋ ಟೈಮ್ ಮುಗೀತು ಬಳಸ್ಕೊಳ್ಳಿ ವೇದಿಕೆ ಬಳಸ್ಕೊಳ್ಳಿ ತಪ್ಪಲ್ಲ ಒಳ್ಳೇದಾಗ್ಲಿ ಚಂದ್ರು ಸಿನಿಮಾ ಅದು ಹೆಸರೇನಪ್ಪ ಅವ್ರ ಸಿನಿಮಾ ಹೆಸರೇನು ಹಾ ಫಾದರ್ಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಡಿ ಲಾಸ್ಟೆಲ್ಲ ಸೊ ಸಿ ನನಗೆ ಇವ್ರ ಬಗ್ಗೆ ಒಂದು ಆ್ಯಕ್ಚುಲಿ ತುಂಬ ಐದು ಸಿನ್ಮಾ ಅನೌನ್ಸ್ ಮಾಡಿದಾಗ ಆರು ಚಂದ್ರು ಅಲ್ಲ ಐದು ಚಂದ್ರು ಐದು ಚಂದ್ರು ಅಂತ ಓಡ್ತಾ ಇದೆ ಒಳ್ಳೇದಿಕ್ಕೆ ಚಂದ್ರು ಒಳ್ಳೇದಿಕ್ಕೆ ಅದು ಯಾಕಂದರೆ ಎಳೆಯೋರು ಇದ್ದಾಗಲೇ ಬೆಳೆಯೋದು ನೀವು ಒಂದು ಇಲ್ಲ ಇಲ್ಲ ಒಂದು ಅಂದರೆ ಒಂದು ಕಬ್ಜಾ ಮಾಡಿದ್ದಾರೆ ಒಂದು ಪ್ರಯತ್ನ ಮಾಡಿದ್ರು ಅದರಲ್ಲಿ ಕೆಲವು ಕಮೆಂಟ್ಸ್ ಬಂದಿರ್ಬೋದು ಮಾತುಗಳು ಬಂದಿರ್ಬೋದು ಬಂದಿರೋ ಈಗ ಸಿನಿಮಾಗಳು ಬಿಡುಗಡೆಯಾಗಿ ಎಕ್ಸ್ಟ್ರಾಡ್ನರಿ ಹೋದವು ಯಾರದೇ ಸಿನ್ಮಾಗಳಾಗಲಿ ಎಲ್ಲದೂ ಏನು ಆಗಿರೋದಿಲ್ಲ ಬಟ್ ಕೆಲವು ಟೈಮ್ ರಿಲೀಸ್ ಚೆನ್ನಾಗಿರುತ್ತೆ ಕೆಲವು ಟೈಮ್ ಯಾವುದೋ ಒಂದು ಹಾಡು ಚೆನ್ನಾಗಿರುತ್ತೆ ಯಾವುದೋ ಕಾರಣಗಳಿಗೆ ಸಿನಿಮಾ ಓಡಬೇಕು ಅಂದಾಗ ನಮ್ಮ ಕರ್ನಾಟಕದಲ್ಲಿ ಪ್ರಯತ್ನಗಳು ಬರಬೇಕಾದ್ರೆ ಕಮೆಂಟ್ಸ್ ಮಾಡೋದು ಬಿಟ್ಬಿಟ್ಟು ಅಟ್ಲೀಸ್ಟ್ ಪ್ರೋತ್ಸಾಹ ಕೊಡೋದ್ರಲ್ಲಿ ಖುಷಿ ಇದೆ ಅಂತ ನನಗೆ ಅನಿಸುತ್ತೆ ಇಲ್ಲೂ ಒಂದು ಫಾದರನ್ನು ಟೈಟ್ಲ್ ಇಡಬೇಕಾದ್ರೆ ಯಾವುದೋ ಏನೋ ಮಾಡ್ಬೋದಿತ್ತು ಡಾರ್ಲಿಂಗ್ ಕೃಷ್ಣ ಅವರು ಒಂದು ಬೇಡಿಕೆಯಲ್ಲಿರುವಂಥ ಒಬ್ಬ ನಾಯಕ ನಟ ಅವ್ರನ್ನ ಇಟ್ಕೊಂಡು ಏನು ಬೇಕಾದ್ರೂ ಒಂದು ಕಮರ್ಷಿಯಲ್ಲು ಅದು ಇದು ಅಂತ ಹೋಗಬೇಕಾದ್ರೆ ಒಂದೇನೋ ಅಲ್ಲಿಂದ ಇಲ್ಲಿಗೆ ಒಂದು ಜಂಪ್ ಅಂತ ಅಂತೀನಿ ಚಂದ್ರು ನಿಮ್ಮದು ಐದು ಮಾತ್ರ ಅಲ್ಲ ಇನ್ನೂ ಐವತ್ತು ಸಿನಿಮಾ ಮಾಡಿ ಕನ್ನಡಕ್ಕೆ ಮಾಡ್ತಾಯಿದ್ದೀರ ತಾನೆ ಚೆನ್ನಾಗಿ ಮಾಡಿ ಆ್ಯಂಡ್ ಎಲ್ಲಿವರೆಗೆ ನಿಮಗೆ ನಿಮ್ಮ ಮಾಧ್ಯಮ ಸ್ನೇಹಿತರ ಸಂ ಒಂದು ಸಪೋರ್ಟ್ ಇರುತ್ತೋ ಒಳ್ಳೊಳ್ಳೆ ಸ್ನೇಹಿತರು ನಿಮ್ಮ ಜೀವನದಲ್ಲಿದ್ದರು ಐ ಥಿಂಕ್ ಎಲ್ಲ ಒಳ್ಳೆಯದೇ ಆಗುತ್ತೆ ಕೈ ಹಿಡಿಯೋರು ತಾನೇ ತಾನೆ ದೇವ್ರಿಗೆ ಬಿಟ್ಬಿಡಿ ಕಮೆಂಟ್ಸ್ನ ಒಳಗಡೆ ಹಾಕ್ಕೊಳ್ಳಿ ಅಷ್ಟೇ ಅಂತ ಹೇಳ್ತಾ ಇಡೀ ಟೀಮಿಗೆ ಒಳ್ಳೆಯದಾಗಲಿ ನಾವು ಯಾವ್ಯಾವ ಸಿನಿಮಾ ಇವ್ರದ್ದು ಲಾಂಚ್ ಮಾಡಿದ್ದೀನೋ ಎಲ್ಲ ಹಿಟ್ ಆಗಿದೆ ಅಂತ ಜವಾಬ್ದಾರಿ ನನ್ನ ತಲೆ ಮೇಲೆ ಹಾಕ್ಬಿಟ್ರಿ ಅವರು ಭಾಳ ಚೆನ್ನಾಗಿ ಸಿ ಐ ಥಿಂಕ್ ಕೃಷ್ಣ ನಿಮ್ಮ ಸಕ್ಸಸ್ ಬರ್ತಾ ಇರೋದು ನಿಮ್ಮ ಹಾರ್ಡ್ ವರ್ಕಿಂದ ನನ್ನಿಂದ ಅಲ್ಲಪ್ಪ ಕೀಪ್ ದಟ್ ಇನ್ ಮೈಂಡ್ ಇಟ್ಸ್ ಯೋರ್ಸ್ ರೈಟ್ ಲೆಟ್ ಇಟ್ ಬಿ ಯೋರ್ಸ್ ಆ್ಯಂಡ್ ಕರೆಸಿದ್ದಕ್ಕೆ ಥ್ಯಾಂಕ್ ಯು ಆ್ಯಂಡ್ ಚಂದ್ರು ನನ್ನ ಗೆಳೆಯ ನನ್ನ ಸಹೋದರ ಅವ್ನು ಎಷ್ಟೇ ಒಳ್ಳೆಯದಾಗಲಿ ಕೆಟ್ಟ ಸಿನಿಮಾ ಮಾಡಿದ್ರು ನನ್ನ ಸಹೋದರ ಅವರಿಗೆ ಯಾವತ್ತೂ ನಮ್ಮ ಸಪೋರ್ಟ್ ಇದ್ದೇ ಇರುತ್ತೆ ನಾನು ಬೆಲೆ ಕೊಡೋದು ಅವರು ಏನು ಖರ್ಚು ಮಾಡ್ತಾರೆ ಅದು ಮಾಡ್ತಾರೆ ಅನ್ನೋದಕ್ಕಲ್ಲ ಈಸ್ ಅ ಗುಡ್ ಹ್ಯೂಮನ್ ಬೈ ದಿ ಎಂಡ್ ಆಫ್ ದ ಡೇ ಈಸ್ ಅ ಗುಡ್ ಮ್ಯಾನ್ ನಾನು ಅವ್ರ ಮನೆಗೆ ಬಂದಾಗಲೂ ಇವತ್ತವ್ರಿಗೆ ಎಷ್ಟೋ ಸಲ ಭೇಟಿ ಮಾಡಿದ್ದೀನಿ ಒಬ್ಬರ ಬಗ್ಗೆ ಕೆಟ್ಟದಾಗ ಮಾತಾಡಿದ್ದಾಗಲಿ ಕೇವಲವಾಗಿ ಮಾತಾಡಿದ್ದು ನಾನು ಕೇಳಿಲ್ಲ ಮೇಡಮ್ ಸೊ ಅದೊಂದು ಕಾರಣಕ್ಕೆ ಅವ್ರು ಕರೆದಾಗ ಎಲ್ಲ ಕಡೆ ಇದ್ದೇ ಇರ್ತೀವಿ ನಾವು ಆ್ಯಂಡ್ ನನಗೆ ಕೂಡ ಬಹಳ ಇಷ್ಟ ಆಯಿತು ಈ ಮೋಷನ್ ಪೋಸ್ಟರು ಪೋಸ್ಟರ್ ಕೇಳಿದ್ರು ನಾನು ಮೋಷನ್ ಪೋಸ್ಟರ್ ಸಮೇತ ರಿಲೀಸ್ ಮಾಡ್ತೀನಿ ಅಂತ ಹೇಳಿದ್ರು ಇದು ಅವ್ರದ್ದು ಅಲ್ಲ ನನ್ನ ಐಡಿಯಾ ಅವರು ಕ್ರೆಡಿಟ್ ತೊಗೊಂಬಿಟ್ರು ಇಲ್ಲಿ ಬಂದ್ಬಿಟ್ಟು ಚಂದ್ರು ಅವರು ಪೋಸ್ಟ್ ರಿಲೀಸಿಗೆ ಕರೆದ್ರು ನಾನು ಹಂಗೆ ಮಾಧ್ಯಮವನ್ನೆಲ್ಲ ಕರೆದು ಅಷ್ಟು ಕ್ಯಾಮ್ರಾಗಳು ಬಂದಿರ್ತವೆ ಬರೀ ಪೋಸ್ಟ್ ರಿಲೀಸ್ ಮಾಡಿಬಿಡಿ ಒಂದು ಮೋಷನ್ ಪೋಸ್ಟ್ ಬಿಡಿ ಸಿನಿಮಾಗ್ ಒಳ್ಳೇದಾಗತ್ತೆ ಅಂತ ನನಗೆ ಸೇರಿಬೇಕಾದ್ರೆ ನನಗೆ ಸೇರಬೇಕು ದುಡ್ಡಂತೂ ಕೊಡಲ್ಲ ಹೆಸರನ್ನ ಕೊಡಿ ಸೊ ಆಲ್ ಆಫ್ ಯು ಕೃಷ್ಣ ಆಂಟಿ ಮೈ ಅಮೃತ ಆಲ್ ಆಫ್ ಯು ಆಲ್ ದ ವೆರಿ ಬೆಸ್ಟ್ ಹೇಳ್ತಾ ಆ್ಯಂಡ್ ಅಗೇನ್ ಈ ಥರ ಕಾರಣಗಳು ಮಳೆ ಅಂತ ಬಂದಾಗ ಕೆಲವು ಅಡಚಣೆಗಳಾಗ್ತವೆ ಬಟ್ ಆದರೂ ಪೇಶನ್ಸ್ ಅಲ್ಲಿ ನೀವೆಲ್ಲ ಕೂತ್ಕೊಂಡು ಇವ್ರಿಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ಅವ್ನ ಪರವಾಗಿ ನಾನು ಥ್ಯಾಂಕ್ಸ್ ಹೇಳ್ತಾ ಥ್ಯಾಂಕ್ ಯು ಚಂದ್ರನ್ ಆಲ್ ದ ವೆರಿ ಬೆಸ್ಟ್ ಕೃಷ್ಣ ಅವರೇ ಇನ್ನಷ್ಟು ಬೆಳೆಯ್ರಿ ಈ ಸಿನಿಮಾ ಇವ್ರು ಹೇಳಿದ್ರೆ ಎಲ್ಲ ಕಡೆ ಎಲ್ಲ ಭಾಷೆಗಳ ರಿಲೀಸ್ ಆಗ್ತದೆ ಅಂತ ಯು ಆರ್ ಅ ವೆರಿ ಡೆಫಿನೆಟ್ಲಿ ಅ ಕೇಪಬಲ್ ಆಕ್ಟರ್ ಸರ್ ಗ್ರೋ ಮೋರ್ ಆ್ಯಂಡ್ ಐ ಐ ವಿಶ್ ಯು ನಥಿಂಗ್ ಬಟ್ ದ ಬೆಸ್ಟ್ ಟು ದ ಎಂಟೈರ್ಟೈನ್ ಥ್ಯಾಂಕ್ ಯು ಸೊ ಮಚ್